Wave Beats Music.
Karnataka ಸಂವಿಧಾನ ರಕ್ಷಣಾ ಮಹಾ ಒಕ್ಕೂಟ ಇವತ್ತು ಪ್ರಜಾತಂತ್ರವನ್ನು ಉಳಿಸುವ ನಿಟ್ಟಲ್ಲಿ ದೇಶದಲ್ಲಿ ಶಾಸಕ ಹೇಗೆ ಪ್ರಜಾವಿರೋಧಿಯಾಗಿ ತನ್ನ ಆಹಾರವನ್ನು ಸ್ಥಾನದಿಂದ ತೆರವು ಅಂತೇಳಿ ಒಂದು ಮಹಾ ಬರ್ಕೊಂಡಿತ್ತು. ಹೆಣ್ಣು ಮಕ್ಕಳನ್ನ, ಯಾವುದೇ ಸಮುದಾಯದ ಹೆಣ್ಣು ಮಕ್ಕಳಿರಲಿ, ಅವರನ್ನು ಬಹಳ ಅವಹೇಳನಕಾರಿಯಾಗಿ ಮಾತಾಡೋದ್ರ ಮೂಲಕ ಅವನು ಮಾಡಿದಂಥ ಅವಮಾನ ಭಾರತಾಂಬೆಗೆ ಮಾಡಿದಂಥ ಅವಮಾನ, ಅವನು ಮಾಡಿದಂಥ ಅವಮಾನ ತಾಯಿ ರಾಜರಾಜೇಶ್ವರಿಗೆ ಮಾಡಿದಂಥ ಅವಮಾನ, ಕನ್ನಡಾಂಬೆಗೆ ಮಾಡಿದಂಥ ಅವಮಾನ. ಈ ಅವಮಾನವನ್ನು ಪ್ರಜ್ಞಾವಂತ ಸಮಾಜ ಕಣ್ಣು ಈ ಥರ ವಿಕೃತಿ ಮನಸ್ಥಿತಿ ಇರುವಂಥವ್ರು ಇನ್ನಷ್ಟು ಮಾತಾಡಲಿಕ್ಕೆ ದಾರಿ ಆಗುತ್ತೆ. ಆ ನಿಟ್ಟಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳೋಕೆ ಇಷ್ಟಪಡ್ತೀನಿ, ಭಾರತ ಮಾತಾಕಿ ಜೈ ಅಂತ ಹೇಳಿ ಈಗ ಘೋಷಣೆ ಆಗ್ತಿಲ್ಲ, ನಿಮ್ಮ ಭಾರತ ಮಾತೆ ಈಗ ಮುನಿರತ್ನ ಒಬ್ಬ ಅವಿವೇಕಿ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಭಾರತ ಮಾತೆಯನ್ನು ನಿಲ್ಲಿಸಿದನಲ್ಲ, ಯಾಕೆ ಇನ್ನೂ ನೀವು ಮಾತನಾಡ್ತಾ ಇಲ್ಲ? ಹಿಂದೂ ನಾವೆಲ್ಲ ಒಂದು ಅಂತ ಹೇಳುವಂಥ ಜನ, ಹಿಂದೂಗಳ ಬಗ್ಗೆ ಮಾತನಾಡುವಂಥ ಜನ, ಹಿಂದೂ ಧರ್ಮದ ಹೆಣ್ಮಕ್ಳನ್ನ ಅವಮಾನ ಮಾಡಿದಾಗ ಯಾಕೆ ನೀವು ಮಾತನಾಡ್ತಾ ಇಲ್ಲ? ಹಾಗಾದ್ರೆ ನೀವೆಲ್ಲ ಯಾರ ಪರ ಅಂತೇಳಿ ನಿಮ್ಮ ಮಾಧ್ಯಮಗಳ ಮುಖಾಂತರ ನಾವೆಲ್ಲ ಕೇಳಬೇಕಾಗುತ್ತೆ. ಈ ಒಂದು ಇವತ್ತು ನಡೆದಿರೋ ಒಂದು ಪ್ರತಿಭಟನೆ ಇದೊಂದು ಸಾಂಕೇತಿಕವಾದ ಪ್ರತಿಭಟನೆ. ಇದೊಂದು ಮಹಾ ರ್ಯಾಲಿಯಾಗಿ ಒಂದು ಜನ ಚಳುವಳಿ ಆಗದಿದ್ರ ಮೊದಲು ಈ ನೀವು ಎಚ್ಚೆತ್ಕೊಂಡು ಅವನನ್ನು ಕಾಪಾಡುವಂಥ ಪಕ್ಷ, ಅವನನ್ನು ಉಳಿಸ್ಕೊಂಡಿರುವಂಥ ಪಕ್ಷ, ಆದಷ್ಟು ಬೇಗ ಅವನನ್ನು ನೀವು ಆ ಸ್ಥಾನದಿಂದ ತೆರವುಗೊಳಿಸಿಲ್ಲ ಅಂತಂದರೆ ನಿಮ್ಮ ವಾಹಿನಿ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ಆ BJP ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮೂಲಕ ನಾವು ಪ್ರತಿಭಟನೆ ನಡೆಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡೋದಕ್ಕೆ ಬಯಸ್ತೀವಿ.
ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಮಾಡ್ತೀವಿ.
ಕೂಡ ಇವನು ಶಾಸಕ ಸ್ಥಾನಕ್ಕೆ ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಅದು ಪ್ರಜಾಪ್ರಭುತ್ವದಿಂದ ಅವನು ಈ ಮಟ್ಟಕ್ಕೆ ಬಂದಿರೋದು. ಅದನ್ನು ಅಣಕಿಸ್ತಕ್ಕಂಥ, ಅದನ್ನು ಕಿಂಡಲ್ ಮಾಡ್ತಕ್ಕಂಥ, ಅದನ್ನು ವಿರೂಪಗೊಳಿಸ್ತಕ್ಕಂಥ ಹೆಣ್ಣು ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಒಬ್ಬ ಹೆಣ್ಣನ್ನು ಇಟ್ಕೊಂಡಿದ್ದೀವಿ ನಾವು. ಆದರೆ ಅವರನ್ನು ಅವಹೇಳನಕಾರಿಯಾಗಿ ಒಬ್ಬ ಎರಡನೇ ಹೆಣ್ಣು ಮಗಳನ್ನ, ಒಬ್ಬ ಹೆಣ್ಣು ಮಗಳನ್ನ ಅವಹೇಳನಕಾರಿ ಬಿಡುವ ನಮ್ಮ.